ನಮಸ್ತೆ ಶಂಕರ. ಬನ್ನಿ ಇವತ್ತಿನ ದಿನ ಭವಿಷ್ಯವನ್ನು ನೋಡೋಣ. ಹದಿನಾರನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಶನಿವಾರ. ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಶುಕ್ಲ ಪಕ್ಷದ ದಶಮಿ ತಿಥಿ, ಪುನರ್ವಸು ನಕ್ಷತ್ರ, ಗರಜಕರಣ, ಸೌಭಾಗ್ಯ ಯೋಗ ಇವತ್ತಿನ ಪಂಚಾಂಗ ಫಲ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತಾರು ನಿಮಿಷ ಬೆಂಗಳೂರಿನ ಕಾಲಮಾನ ರೀತ್ಯ. ಪುನರ್ವಸು ಅಂತ ಹೇಳ್ತಿದ್ದಾಗೆ ಗುರು ನಕ್ಷತ್ರ. ಆ ಗುರು ಬುಧ ನಕ್ಷತ್ರದಲ್ಲಿದ್ದು ಬುಧ ಬೇರೆ ಸ್ವಲ್ಪ ವಕ್ರ, ನೀಚ ಬೇರೆ. ಸೊ ಅದಕ್ಕೆ ನೋಡಿ ಎಲ್ಲೆಲ್ಲೂ ವಕ್ರವಾದ ಮಾತುಗಳು, ವಕ್ರವಾದ ಚಿಂತನೆ, ವಕ್ರವಾದ ಆಲೋಚನೆ. ಈ ಹದಿನೈದು ದಿನದಿಂದ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಾತುಗಳನ್ನು ನೋಡಿ ಸುಳ್ಳು ಹೇಳೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸುಳ್ಳನ್ನೇ ಮತ್ತೆ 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 ಹೇಳಿ ಅದನ್ನ ನಿಜ ಮಾಡಿಸ್ಲಿಕ್ಕೆ ಹೋಗ್ತಿದ್ದಾರೆ. ಹಾಗೆ ನಿಜವನ್ನೇ ಸುಳ್ಳು ಅಂತ ಹೇಳೋರು ಶುರು ಆಗ್ಬಿಟ್ಟಿದ್ದಾರೆ. ಆ ಒಂದು ಬುಧ ನೀಚ, ಹಿಂದೊಂದು ಮಾತು ಮುಂದೊಂದು ಮಾತು, ಒಂದು ರೀತಿ ಊಹಾಪೋಹಗಳ ಮಾತು, ಗಾಳಿ ಮಾತು. ಬುಧನನ್ನ ಗಾಳಿ ಮಾತು ಅಂತ ಹೇಳ್ತಾರೆ. ಹಿಂಗಿರ್ಬೋದಂತೆ, ಹಂಗಿರ್ಬೋದಂತೆ, ಅದಾಗುತ್ತಂತೆ ಅಂತ. ಇವತ್ತು ನಡೀತಿರ್ತಕ್ಕಂಥ ಈ ಒಂದು ರಾಜಕೀಯ ದೊಂಬರಾಟದಲ್ಲಿ ನೋಡಿ ಆ ಮಾತುಗಳು. ಬೇಕು ಅಂತ ಆಡ್ಬೇಕು, ಇನ್ನೊಬ್ರಿಗೆ ನೋವು ಮಾಡ್ಬೇಕು ಅಂತೆಲ್ಲ ಮಾತಾಡಿಸ್ತಾನೆ. ಆಚಾರ್ಯರಾಗಿ ನಾವು ಯಾರನ್ನ ಅದಕ್ಕೆ ದೋಷಾರೋಪಣೆ ಮಾಡೋದಿಲ್ಲ. ಆ ಸಮಯ ಮಾತಾಡಿಸುತ್ತೆ ಬಿಡೋ ಅಂತ ಹೇಳ್ತಾರೆ. ಸ್ವಲ್ಪ ಜಾಗರೂಕತೆ ಅಂತ ಹೇಳ್ತಾ ಬನ್ನಿ ನೋಡೋಣ ಇವತ್ತಿನ ಈ ಒಂದು ಪುನರ್ವಸು ನಕ್ಷತ್ರ ಯಾರ್ಯಾರಿಗೆ ಆ ಪುನರ್ವಸುವಾಗಿ ನಿಲ್ಲುತ್ತೆ ಅನ್ನತಕ್ಕಂಥದ್ದು. ಮೇಷರಾಶಿ ಚೆನ್ನಾಗಿದೆ ಮಕ್ಕಳ. ಗುರುಸಾರದಲ್ಲಿ ಆ ಚಂದ್ರನಿರೋದ್ರಿಂದ ನಿಮಗೆ ತೊಂದರೆಗಳೇನೂ ಇಲ್ಲ. ಗುರು ಬೇರೆ ಬುಧನ್ ಸಾರದಲ್ಲಿರೋದ್ರಿಂದ ಸ್ವಲ್ಪ ಅಡ್ಡ ದುಡ್ಡು, ಅಡ್ಡದಾರಿಯಲ್ಲಿ ಹೋಗಿ ಬೇಗ ಹೋಗ್ಬಿಡೋಣ. ನೆನಪಿಟ್ಕೊಳ್ಳಿ, ನೀವು ಹೇಗೆ ಅಡ್ಡದಾರಿಯಿಂದ ಹೋದ್ರು, ಸ್ಪೀಡಾಗೇ ಹೋದ್ರು, ನಿಧಾನವಾಗೇ ಹೋದ್ರು, ಇಲ್ಲಿಂದ ಮೈಸೂರು ನೂರ ನಲ್ವತ್ತು ಕಿಲೋಮೀಟ್ರೆ. ನಾನು ಅರ್ಧ ಗಂಟೆಲಿ ರೀಚ್ ಆದೆ, ನೂರ ನಲ್ವತ್ತು ಕಿಲೋಮೀಟ್ರೆ. ನಾನು ನಾಲ್ಕು ಅವರಲ್ಲಿ ರೀಚ್ ಆದೆ, ನೂರ ನಲ್ವತ್ತು kilometre. Does it the destiny has changed? ಖಂಡಿತ ಇಲ್ಲ. ಅಂದರೆ ನಾನು ಬೇಗ ತಿಂದೆ, ತಿಂದಿದ್ದು ನಾಲ್ಕೇ ಇಡ್ಲಿ. ಸ್ಲೋ ಆಗಿ ತಿಂದೆ, ತಿಂದಿದ್ದು ನಾಲ್ಕೇ ಇಡ್ಲಿ. ಅಷ್ಟೇ ಜೀವನ, ಯಾವುದೂ ಇಲ್ಲ. ಆದ್ರಿಂದ ದುಡುಕ್ಬೇಡಿ, ಅಡ್ಡದಾರಿಯ ಸಂಪಾದನೆಗೆ ಹೆಜ್ಜೆ ಹಾಕ್ಬೇಡಿ. ವೃಷಭ ರಾಶಿ ಚೆನ್ನಾಗಿದೆ. ಒಂದು ರೀತಿ ದೈವದತ್ತ ಯಾವುದೋ ಒಂದು ದೈವದ ಅನುಕೂಲ ಬಂದರೂ ಕೂಡ ನೀವು ತಗೊಳ್ಳಲ್ಲ. ಬೇರೆಯವ್ರು ಹೇಳೋ ಮಾತು ಕೇಳುವ ಸ್ಥಿತಿ ನಿಮ್ಮ ಬುದ್ಧಿಗಾಗಲಿ, ಕಿವಿಗಾಗಲಿ, ಆಲೋಚನೆಗಾಗಲಿ, ಹೃದಯಕ್ಕಾಗಲಿ ನಾಟೋದಿಲ್ಲ. ಯಾರೋ ಒಳ್ಳೇದೊಂದು ಹೇಳ್ತಿದ್ದಾರೆ, ನಿಧಾನ ಮಾಡೋಣ ಅಂತ. ಆದಷ್ಟು ಇವತ್ತು ಗಣಪತಿ ಅನುಷ್ಠಾನ ಮಾಡ್ಕೊಳ್ಳಿ. ಯಾಕಂದರೆ ಗುರು ಶಾಪಕ್ಕೆ ಒಳಗಾಗ್ತೀರ ನೀವು. ಯಾವುದೋ ಒಂದು ಸ್ತ್ರೀ ಶಾಪಕ್ಕೂ ಒಳಗಾಗ್ತಕ್ಕಂಥ ದೋಷವೂ ಉಂಟು, ಜಾಗರೂಕತೆ.
ಮಿಥುನ ರಾಶಿ, ಗುರುವಿಗೂ ನಿಮಗೂ ಆಗೋದಿಲ್ಲ, ನಿಮ್ಮದು ಅದೇ ಸಮಸ್ಯೆ. ಆದ್ರೆ ಗುರುಗಳು ನಿಮ್ಮ ಪಕ್ಕದಲ್ಲಿದ್ರು ಕೂಡ ಎಷ್ಟು ತಗೋಬೇಕೋ ಅದು ತಗೋತೀರ, ಮಿಕ್ಕಿದ್ದನ್ನ ಬಿಟ್ಬಿಟ್ಟಿರ್ತೀರಿ ನೀವು. ಆ ಒಳಗಡೆವರೆಗೂ ಅಷ್ಟೇ, ಆಮೇಲೆ ಅದು ಮರ್ತೋಗ್ಬಿಟ್ಟಿರ್ತೀರಿ. ಯಾವಾಗಲೂ ಹೇಳ್ತಿರ್ತಾರೆ, ನನ್ನ ದೊಡ್ಡಪ್ಪ ಒಬ್ರಿದ್ದಾರೆ, ತುಂಬಾ ದೊಡ್ಡ ವ್ಯಕ್ತಿ, ಆ ರುಚಿ ನಾಲ್ಗೆಯಿಂದ ಒಳಗಡೆ ಹೋಗೋವರೆಗೆ ಕಣೋ, ಹೊರಗಡೆ ತೆಗೆದ್ಬಿಟ್ಟು ಆ ರುಚಿ ಚೆನ್ನಾಗಿದೆ ಅಂತ ಇನ್ನೊಂದ್ಸಲಿ ಚೆಕ್ ಮಾಡಿ ನೋಡಿ, ನಿಮ್ಮ ಜೀವಮಾನದಲ್ಲಿ ಅದನ್ನ ತಿನ್ನೋದಿಲ್ಲ. ಸೊ ಆ ರೀತಿ ನೀವು ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಸೊ ಸ್ವಲ್ಪ ಗುರುಶಾಂತಿ, ಎಲ್ಲಿಯಾದರೂ ಅನಾಥ ಮಕ್ಕಳಿದ್ರೆ ಅವ್ರಿಗೆ ಹೋಗ್ಬಿಟ್ಟು ಒಂದು ಪಠ್ಯ ಪುಸ್ತಕ ಪೆನ್ಸಿಲ್ ಈ ಥರದ್ದೇನಾದ್ರೂ ದಾನ ಮಾಡಿ ಸ್ವಲ್ಪ ನಾಟುತ್ತೆ, ಆ ನಾಟಿಸ್ಲಿಕ್ಕೆ ದಾರಿ ಮಾಡ್ತೀನಿ, ಯಾರೋ ಬಂದು ಕೈ ಹಿಡ್ಕೋತಾರೆ. ಕರ್ಕಾಟಕ ರಾಶಿ ವಿಶೇಷವಾದ ದಿನ, ಗೌರವ ಸನ್ಮಾನ, ನೀವು ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು. ಬಟ್ ಏನ್ ಮಾಡ್ತೀರಿ ಅಂದ್ರೆ ಕಾರಕೋ ಕಾರಕ ಭಾವನಾಸ್ತಿ, ಎಲ್ಲಿನೋ ಸರ್ ನಾನು ಅಂದ್ಕೊಂಡಷ್ಟು ಬಂದಿಲ್ಲ ಸರ್ ಅಂತ ಒಬ್ಬರೇ ಕೊರಗ್ತಕ್ಕಂಥದ್ದಾಗುತ್ತೆ. ಅಂದುಕೊಂಡರು ಅಂದುಕೊಳ್ಳದಿದ್ದರೂ ಅದಷ್ಟೇ ಅದಷ್ಟೇ, ಅದು ಸಮಯ ಬದಲಾಯಿಸುವುದಿಲ್ಲ. ಈಗ ಹತ್ತು ಲಕ್ಷದ ವಾಚ್ ಆದ್ರೂ ಅದೇ ಸಮಯ, ಹತ್ತು ರೂಪಾಯಿ ವಾಚ್ ಆದ್ರೂ ಅದೇ ಸಮಯ, ಬದಲಾಗಲ್ಲ ಸಮಯ. ಇದು ಅರ್ಥ ಮಾಡಿಕೊಳ್ಳಲು ನಮಗೆ ವ್ಯವಧಾನವಿಲ್ಲ ಅಷ್ಟೆ. ಸಿಂಹರಾಶಿ ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ವೃತ್ತಿಗೋಸ್ಕರ, ಅಭಿವೃದ್ಧಿಗೋಸ್ಕರ, ಖುಷಿಗೋಸ್ಕರ, ಆನಂದಕ್ಕೋಸ್ಕರ, ಸಾಮಾಜಿಕ ಕಾರ್ಯಕ್ಕೋಸ್ಕರ ಸ್ವಲ್ಪ ಖರ್ಚು ವೆಚ್ಚಗಳು, ತೊಂದರೆಗಳೇನೂ ಇಲ್ಲ, ನಿಭಾಯಿಸ್ಕೊಂಡು ಹೋಗ್ತಕ್ಕಂಥದ್ದು ಇರುತ್ತೆ. ಕನ್ಯಾ ರಾಶಿ, ನಿಮ್ಮ ಮನೆಯವ್ರ ಮಾತು ನೀವು ಕೇಳಲ್ಲ ಇವತ್ತು. ಯಾಕೋ ಮನೇಲಿ ಇರ್ಲಿಕ್ಕೆ ಮನಸ್ಸು ಬರೋದಿಲ್ಲ ಇವತ್ತು. ಯಾವುದೋ ಒಂದು ಕೆಲಸ ಕಾರ್ಯ, ದೈವ ಕಾರ್ಯ ಈ ಥರದ್ದು ಹೋಗ್ಬೇಕು, ಮಾಡಬೇಕು, ಏನೋ ಕಾಲಲ್ಲಿ ಚಕ್ರ ಕಟ್ಕೊಂಡವ್ರ ಹಾಗೆ ಆಗ್ತಿರ್ತಕ್ಕಂಥ ಒಂದು ಸಮಸ್ಯೆ ಇರುತ್ತೆ. ತೊಂದರೆಗಳೇನೂ ಇಲ್ಲ. ಆದಷ್ಟು ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ, ಗುರು ತುಂಬ ಪ್ರಬಲವಾಗಿದ್ದಾಗ ನಿಮಗೆ ಫೇವರಬಲ್ ಇಲ್ಲ, ಅದರಿಂದ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸಿ ಒಳ್ಳೇದಾಗುತ್ತೆ. ಇನ್ನು ತುಲಾರಾಶಿ, ನಿಜವಾಗ್ಲೂ ಇವತ್ತು ಕೋರ್ಟ್ ಸಮನ್ಸೋ ಪಬ್ಲಿಕ್ ಸಮನ್ಸೋ ಪಬ್ಲಿಕ್ ಆಗಿ ಅವಮಾನ ಆಗ್ತಕ್ಕಂಥ ಒಂದು ಪ್ರಸಂಗಕ್ಕೆ ಒಳಗಾಗ್ತೀರಿ. ಗುರುದೋಷ, ಒಂಟಿ ಗುರು, ನಿಮ್ಮ ಮಾತು ನಿಮ್ಮ ಆಲೋಚನೆ, ಗುರು ಬೇರೆ ಕುಜನ್ ಮನೆಯಲ್ಲಿದ್ದಾನೆ, ಈ ನೀವು ಮಾತಾಡಿಸ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ಬುಧ ನಕ್ಷತ್ರದಲ್ಲಿದ್ದಾನೆ ಗುರು. ಪಕ್ಕಾ ನೋಡಿ ತುಲಾರಾಶಿಯವರು ಇತ್ತೀಚೆಗೆ ಮಾತಾಡ್ತಿರ್ತಕ್ಕಂಥ ತುಲಾರಾಶಿಯ ವ್ಯಕ್ತಿಗಳು, ದೊರೆಸ್ಥಾನದ ವ್ಯಕ್ತಿಗಳು ಏನೇನೋ ಮಾತಾಡ್ತಿರ್ತಾರೆ. ಏನು ಮಾತಾಡೋದು ಬೇಡ ಅನ್ನತಕ್ಕಂಥದ್ದು. ವಿಷ್ಣು ಸಹಸ್ರನಾಮ ಜಪ ಮಾಡ್ಕೊಳ್ಳೋದು, ವಿಷ್ಣುಗೆ ಸಂಬಂಧಪಟ್ಟಂಥ ವಿಷ್ಣು ಪುರಾಣ ಓದ್ತಕ್ಕಂಥದ್ದು, ನಿಮ್ಮ ಪಕ್ಕದಲ್ಲಿ ಈ ಥರ ಇಟ್ಕೊಂಡು ಕುತ್ಕೋಬೇಡಿ, ನಾನು ಅದಲ್ಲ ಅಂತ. ಮಂಗಳಮುಖಿಯರಿಗೆ ಏನಾದರೂ ಹಣ್ಣು ಸಿಹಿ ತಾಂಬೂಲ ಕೊಡ್ತಕ್ಕಂಥದ್ದು ಮಾಡಿ ಒಳ್ಳೇದಾಗ್ತಕ್ಕಂಥದ್ದು. ವೃಶ್ಚಿಕ ರಾಶಿ ಚೆನ್ನಾಗಿದೆ ಮಕ್ಕಳ. ಗುರುಸಾರದಲ್ಲಿ ಚಂದ್ರ ಇರೋದ್ರಿಂದ ನೀವೇನು ಕಷ್ಟಪಟ್ಟಿದ್ರಿ ಆ ಕಷ್ಟಕ್ಕೆ ತಕ್ಕಂಥ ಒಂದು ಗೌರವ, ಸನ್ಮಾನ, ಪದವಿ, ಪ್ರತಿಷ್ಠೆ, ಹೆಸರು, ಕೀರ್ತಿ ತಾನಾಗಿ ಹುಡುಕಿ ಬರುತ್ತೆ. ಮನೇಲಿ ಒಂದು ರೀತಿ ಆತ್ಮೀಯರ ಆಗಮನ, ಒಂದು ರೀತಿ ಮನೇಲಿ ತುಂಬ ದಿನಗಳ ನಂತರ ವಿಶೇಷ ಪಾಯಸಾನ್ನ ಭೋಜನ ತುಂಬ ಚೆನ್ನಾಗಿದೆ, ತೊಂದರೆಗಳಿಲ್ಲ. ಧನುಸು ರಾಶಿ ಕಷ್ಟಪಟ್ಟು ಮುಂದಕ್ಕೆ ಬರಬೇಕು ಅನ್ನೋ ಒಂದು ದಿನ ಇವತ್ತು. ಆದ್ರೆ ಆ ಕಷ್ಟಕ್ಕೆ ತಕ್ಕಂಥ ಫಲ ನೋಡ್ತೀರ, ಸ್ವಲ್ಪ ಅರ್ಧ ಭಾಗವಷ್ಟೇ. ಎಲ್ಲೋ ಹೆಸರಿದ್ರೆ ದುಡ್ಡಿಲ್ಲ, ದುಡ್ಡಿದ್ರೆ ಹೆಸರಿಲ್ಲ. ಕೊರಗಿದ್ದಿದ್ದ ಭಗವಂತ ಯಾರಿಗಾದ್ರೂ ಒಂದು ಚೆಕ್ಮೇಟ್ ಕೊಟ್ಟಿರ್ತಾನೆ. Nobody is perfect.
Nobody is perfect. ಅದರಿಂದ ಹೆಸರಿಲ್ಲ ಗುರುಗಳಂತ ಕೊರಗಬೇಡಿ, ಇಲ್ಲ ಸಂಪಾದನೆ ಇಲ್ಲ ಅಂತ ಕೊರಗಬೇಡಿ. ಆದ್ರೆ ಊಟ ಬಟ್ಟೆ ವ್ಯವಸ್ಥೆಗೆ ಇವತ್ತು ಕೊರಗು ತೊಂದರೆ ಇಲ್ಲ. ಬಟ್ ಯಾರಿಗೂ ತುಂಬಾ ಸಹಾಯ ಮಾಡ್ಲಿಕ್ಕೆ ಹೋಗಿ ನಷ್ಟ ಆಗ್ಬಿಡ್ತೀರಿ, ಜಾಗರೂಕತೆ. ಮಕರ ರಾಶಿ, ಗುರುಗೂ ನಿಮಗೂ ಬಲಾಢ್ಯರಾಗಿರ್ತಕ್ಕಂಥ ಒಂದು ಭಾವ, ತೊಂದರೆಗಳೇನೂ ಇಲ್ಲ. ಸ್ನೇಹಿತರು, ಹತ್ತಿರದವರಿಂದ ಒಂದು ಸಹಕಾರ, ಯಾವುದೋ ಒಂದು ಹೊಸ ಆವಿಷ್ಕಾರ, ಹೊಸ ಬಿಸ್ನೆಸ್, ಹೊಸ ವ್ಯವಹಾರ, ಏನೋ ಒಂದು ಸ್ವಂತದೊಂದು ಮನೆ, ಜಾಗ, ಮಗು, ಡಾಕ್ಟರ್, ಟ್ರೀಟ್ಮೆಂಟ್, ಚೆಕಪ್ ಈ ಥರದ್ದು ಏನೋ ಒಂದು ಯೋಚನೆ ಮಾಡ್ತಿದ್ದೀರಾ, ಪ್ರಯತ್ನ ಮಾಡಿ ಮಕ್ಕಳ. ಯಾಕಂದ್ರೆ ಗುರು ವಿಶೇಷವಾಗಿ ನಿಮ್ಮ ಪಂಚಮ ಸ್ಥಾನವನ್ನ ನೋಡ್ತಿದ್ದಾನೆ. ಒಳ್ಳೆ ಗೌರವ, ಒಳ್ಳೆ ಮಗು, ಮೊಮ್ಮಕ್ಕಳು ಇವೆಲ್ಲವನ್ನ ಪಡೆಯತಕ್ಕಂಥ ಸುಯೋಗ. ಕುಂಭರಾಶಿ, ನಿಮಗೂ ಅಷ್ಟೇ ಗುರು ತೊಂದರೆ ಕೊಡತಕ್ಕಂಥದ್ದೇನೂ ಇಲ್ಲ. ಬಾಧಕಾಧಿಪತಿಯಾದ್ರೂ ಕೂಡ ನಿಮಗೆ ಕುಟುಂಬದವರೇ ನೋವು, ನಿಮ್ಮ ಮಕ್ಕಳೇ ನಿಮಗೆ ನೋವಾದ್ರೂ ಕೂಡ ಇವತ್ತು ನಿಭಾಯಿಸ್ಕೊಂಡು ಹೋಗ್ತಕ್ಕಂಥದ್ದು. ಆಕಸ್ಮಿಕ ದೈವ ದರ್ಶನ, ಗುರು ದರ್ಶನ, ಜ್ಞಾನ ದರ್ಶನ, ವಿಶೇಷವಾದಂಥ ವ್ಯಕ್ತಿಯನ್ನ ಭೇಟಿ ಆಗ್ತಕ್ಕಂಥದ್ದು, ವಿಶೇಷ ಗೌರವ ಸನ್ಮಾನಗಳನ್ನ ಪಡೆಯತಕ್ಕಂಥ ದಿನ. ಮೀನರಾಶಿ, ತುಂಬಾ ಕಷ್ಟಪಡ್ಬೇಕು ಇವತ್ತು. ಕಷ್ಟಪಟ್ಟೇ ಫಲ ನೋಡ್ತೀರ, ಬಟ್ ಆ ಫಲ ತೃಪ್ತಿ ಕೊಡುತ್ತೆ. ಸರ್ ನಾನು ಎಂಬತ್ತು ಮಾರ್ಕ್ಸಿಗೆ ಬರೆದಿದ್ದೆ ಸರ್, ಎಂಬತ್ತು ಒಂದು ಎಪ್ಪತ್ತೈದು ಬಂದಿದೆ sir, I am happy with that ಅನ್ನುವ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯ ವೃತ್ತಿಯಲ್ಲಿ ವಿಶೇಷ ಪ್ರಗತಿ, ಒಂದೊಳ್ಳೆ ಜಾಗ ತಗೊಳ್ಳೋದು, ಬಂಗಾರ ತಗೊಳ್ಳೋದು, ಭೂಮಿ ತಗೊಳ್ಳೋದು, ಮನೆ ತಗೊಳ್ಳೋದು ಯೋಜನೆ ಮಾಡ್ತಿದ್ದೀರಿ. ಖಂಡಿತ ಯಶಸ್ಸು ನೋಡ್ತಕ್ಕಂಥ ದಿನವಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಶಂಕರ.